ಜಗಳೂರು ತಾಲೂಕು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿ ಶ್ವೇತಾ ಅವರು ಅಧಿಕಾರ ವಹಿಸಿಕೊಂಡಿದ್ದಾರೆ. ಇಲ್ಲಿಯ ಸಹಾಯಕ ಕೃಷಿ ನಿರ್ದೇಶಕರಾಗಿದ್ದ ಮಿಥುನ್ ಕಿಮವತ್ ಅವರನ್ನು ಚಿತ್ರದುರ್ಗದ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ವರ್ಗಾಯಿಸಲಾಗಿದೆ. ಕೊಪ್ಪಳದ ಕೃಷಿ ಇಲಾಖೆಯಲ್ಲಿ, ಚಿತ್ರದುರ್ಗದ ಕೃಷಿ ಇಲಾಖೆಯಲ್ಲಿ ಶ್ವೇತಾ ಅವರು ಸೇವೆ ಸಲ್ಲಿಸಿದ್ದಾರೆ. ಜಗಳೂರಿನಿಂದ ವರ್ಗಾವಣೆಯಾದ ಮಿಥುನ್ ಕಿಮವತ್ ಅವರು ರೈತ ಸ್ನೇಹಿ ಅಧಿಕಾರಿಯಾಗಿ ಉತ್ತಮ ಹೆಸರನ್ನು ಗಳಿಸಿದ್ದರು. ತಾಲೂಕ್ ಪಂಚಾಯಿತಿಯ ಪ್ರಭಾರ ಇಒ ಆಗಿ ಕೂಡ ಅವರು ಸೇವೆ ಸಲ್ಲಿಸಿದ್ದರು. ನೂತನ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಶ್ವೇತಾ ಅವರನ್ನು ತಾಲೂಕು ಬಂಜಾರ ಸಮಾಜದ ಅಧ್ಯಕ್ಷ ಪುರುಷೋತ್ತಮ ನಾಯಕ್, ಎಸ್ಪಿಒ ಘಟಕದ ಅಧ್ಯಕ್ಷ ಮೆದಗಿನಕೆರೆ ಮಂಜುನಾಥ್ ಸ್ವಾಗತಿಸಿದರು. ಮಿಥುನ್ ಕಿಮವತ್ ಅವರನ್ನು ಬೀಳ್ಕೊಟ್ಟರು.